ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳ್ಕೊಳ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ಯೂಟ್ಯೂಬ್ನಲ್ಲಿ ಇವಾಗ comment ಮೇಲೆ ಒಂದು ಅಪ್ಡೇಟ್ ಆದರೆ ಬಂದಿದೆ. ಆ ಅಪ್ಡೇಟ್ ಯಾವುದು ಅಂತ ತಿಳಿಸ್ಕೊಡ್ತೇನೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಆದಷ್ಟು ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡ್ತಾ ಹೋಗಿ. ಓಕೆನಾ ಗೈಸ್, ಬನ್ನಿ ಹಾಗಾದ್ರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋ ಒಂದು ಅಂಬಲ್ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ಯಾರು ಕೂಡ ನನ್ನ ಚಾನಲ್ ತುಂಬಾ ದಿನದ ವೀಡಿಯೋಸ್ಗಳನ್ನ ಕಂಟಿನ್ಯೂಸ್ಲಿ ಬಿಡ್ತಾ ಹೋಗ್ತಿದ್ದೀನಿ, ಬಟ್ ಯಾರು ಕೂಡ ಅಷ್ಟೊಂದು ರೆಸ್ಪಾನ್ಸ್ ಮಾಡ್ತಿಲ್ಲ. ಯಾಕೆ ಅಂತಂದ್ರೆ ನಾನು ತುಂಬಾ ಸುಮಾರು ತಿಂಗಳುಗಳೇ ಆಯಿತು ಕಂಟಿನ್ಯೂಸ್ಲಿ ವಿಡಿಯೋ ಬಿಟ್ಟು, ಅದರಿಂದಾಗಿ ನನ್ನ ಚಾನಲ್ ಫ್ರೀಸ್ ಆಗಿಬಿಟ್ಟಿದೆ, ಅಂದರೆ ಸ್ವಲ್ಪ ಸ್ಟಾಪ್ ಆಗಿಬಿಟ್ಟಿದೆ. ಅದರಿಂದಾಗಿ ನಿಮ್ಮ ಒಂದು ಸಹಾಯ ನನಗೆ ಬೇಕಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ನನ್ನ ಒಂದು ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ಯಾವ ವಿಡಿಯೋ ಬೇಕೋ ಅದನ್ನು ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಕೂಡ ಯಾರು ಕೂಡ ಮೋಸ ಅಂತೂ ಮಾಡೋದಕ್ಕೆ ಹೋಗೋದಿಲ್ಲ, ಸುಳ್ಳಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ವಿಡಿಯೋ ಮುಖಾಂತರ ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ. ಏನೇ ಇದ್ರು ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಏನಿದ್ರು ಯೂಸ್ ಆಗುವಂಥದ್ದನ್ನೇ ನಾನು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ, ತಡ ಮಾಡೋದು ಬೇಡ. ಗೈಸ್, ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲಿ ನಮ್ಮ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಏನಿದೆ ಅದರಲ್ಲಿ ಪ್ರತಿಯೊಬ್ಬರು ಕೂಡ comment ಬಾಕ್ಸಲ್ಲಿ ಕಮೆಂಟ್ನ ಮಾಡೇ ಮಾಡ್ತೀರಾ. ಬಟ್ ಕೆಲವೊಂದ್ಸಲ ನೆಕ್ಸ್ಟ್ ಲೆವೆಲಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಕೆಲವೊಬ್ರು ಕಮೆಂಟ್ಗಳನ್ನ ಮಾಡ್ತಾರೆ. ನಾವು ಕಮೆಂಟ್ನ ಮಾಡಿದಾಗ ಅವರು ಕೂಡ ಇಂಗ್ಲೀಷ್ನಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ಯಾಕಂದ್ರೆ ಕೆಲವೊಂದ್ಸಲ ಟೈಮ್ ಅವ್ರಿಗೆ ಇಂಗ್ಲೀಷ್ ಬರ್ದ kannada ಬರದೇ ಇರುವಂಥ ಟೈಮಲ್ಲಿ, ನಮಗೆ kannada ಬಂದು ಅವ್ರಿಗೆ kannada ಬರದೇ ಇರೋಂಥ ಟೈಮಲ್ಲಿ ಅವರು ಡೈರೆಕ್ಟಾಗಿ ಇಂಗ್ಲೀಷ್ನಲ್ಲಿ ಅವರು ಮೆಸೇಜ್ನ ಕಮೆಂಟ್ನ ಮಾಡಿದಾಗ ನಮಗೆ ಅದನ್ನು ನೋಡಿ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಂಥ ಒಂದು ಟೈಮ್ನಲ್ಲಿ ನಮಗೆ ಈ ಒಂದು ಟ್ರಿಕ್ನ ಯೂಸ್ ಮಾಡ್ಕೋಬೋದು. ಅದೇ ಇವತ್ತು ಯೂಟ್ಯೂಬ್ನ ಯೂಟ್ಯೂಬ್ ಅಪ್ಡೇಟ್ ಬಂದಿರೋದು comment ಸೆಕ್ಷನಲ್ಲಿ ಇದೆ. ಓಕೆನಾ, ಇದೇ ಇವತ್ತು ವಿಡಿಯೋನ ಒಂದು ಟಾಪಿಕ್ ಇಟ್ಕೊಂಡು ವಿಡಿಯೋನ ಮಾಡಿರುವಂಥದ್ದು. ಯಾವ ರೀತಿಯಾಗಿದೆ ಅಪ್ಡೇಟು ಅಂದರೆ, ಕೆಲವೊಂದು ಸೈಡಲ್ಲಿ ಒಂದು ಸ್ಕ್ರೀನ್ ರೆಕಾರ್ಡ್ ಸಹ ಆಗ್ತಾಯಿದೆ, ನೋಡ್ಕೋತಾ ಇರ್ಬೋದು ನೀವು. ಈ ಒಂದು ಸ್ಕ್ರೀನ್ ರೆಕಾರ್ಡ್ನಲ್ಲಿ ನಾನು ಅಬ್ಸರ್ವ್ ಮಾಡಿ, ನೀವು ಅಬ್ಸರ್ವ್ ಮಾಡಿ ಏನಪ್ಪಾ ಅಂತಂದ್ರೆ, ಅಲ್ಲಿ ಕೆಲವೊಂದು ಇಂಗ್ಲೀಷ್ನಲ್ಲಿ ಕಮೆಂಟ್ಗಳನ್ನ ಮಾಡಿದ್ದಾರೆ. ಅಂದ್ರೆ ಇವಾಗ ಊಟ ಮಾಡಿದ ಅದು ಸರ್, ಲವ್ ಫ್ರಮ್ ತುಮಕೂರು, ಅದು ಇದೊಂದು ಕೆಲವೊಂದು comment ಬಾಕ್ಸ್ಗಳ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ. ಬಟ್ ಅಲ್ಲಿ ಟ್ರಾನ್ಸ್ಲೇಟ್ ಟು kannada ಅಂತ ಇದೆ. ಓಕೆ, ಟ್ರಾನ್ಸ್ಲೇಟ್ ಟು ಗೂಗಲ್ ಅಂತ ಇದೆ. ಅಲ್ಲಿ ಟ್ರಾನ್ಸ್ಲೇಟ್ನ ನೀವು ಮಾಡ್ತು ಅಂತಂದ್ರೆ ಅಲ್ಲಿ ಯಾವ ಒಂದು ಲ್ಯಾಂಗ್ವೇಜ್ ಇದೆ ಅದು ಡೆಡಿಕೇಟ್ ಆಗಿ ಅದೇ ಹಾರ್ಟ್ ಫೋಕಸ್ ಹಾಕೊಂಡು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಆಗುತ್ತೆ. ಓಕೆನಾ, ಇಂಗ್ಲೀಷ್ನಲ್ಲೂ ಟ್ರಾನ್ಸ್ಫರ್ ಮಾಡ್ಕೋಬೋದು, ಕನ್ನಡಕ್ಕಲ್ಲೂ ಟ್ರಾನ್ಸ್ಫರ್ ಮಾಡ್ಕೊಂಡು ನೀವು ಆರಾಮಾಗಿ ನೋಡ್ಕೋಬೋದು. ಇವಾಗ ಯಾರ್ಯಾರಿಗೆಲ್ಲ ಸ್ವಲ್ಪ ಇಂಗ್ಲೀಷ್ನ ಓದೋದಕ್ಕೆ ಬರೋದಿಲ್ಲ ಅವ್ರಿಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ಆರಾಮಾಗಿ ಇವಾಗ ನೀವು comment ಸೆಕ್ಷನಲ್ಲಿ ಆರಾಮಾಗಿ ಹೋಗಿ ಇವಾಗ ಕಮೆಂಟ್ಸ್ ಕಮೆಂಟ್ಸ್ಗಳನ್ನ ಓದ್ಕೋಬೋದು. ಅದು ಕನ್ನಡದಲ್ಲಿ, ನಮ್ಮ ಒಂದು ಕನ್ನಡದಲ್ಲಿ ಆರಾಮಾಗಿ ಓದ್ಕೋಬೋದು. ಓಕೆನಾ, ಇದೊಂದು ಯೂಸ್ಫುಲ್ ಮಾಹಿತಿ ಅಂತ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ, ಈ ಒಂದು comment ಸೆಕ್ಷನ್ ಮೇಲೆ ಬಂದಿರುವಂಥ ಅಪ್ಡೇಟ್ ಯಾರಿಗೆಲ್ಲ ಇಷ್ಟ ಆಗಿದೆ comment ಬಾಕ್ಸಲ್ಲಿ comment ಮಾಡಿ. ಮತ್ತೆ ನಿಮಗೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಯೂಟ್ಯೂಬ್ ಕ್ರಿಯೇಟರ್ಸ್ಗಳು ನನ್ನ comment ಬಾಕ್ಸಲ್ಲಿ comment ಹಾಕಿ ವಿಡಿಯೋನ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye bye.